ಇದ್ದಾರೆ. ಸಿದ್ದು ಅಧಿಕಾರ ಹಸ್ತಾಂತರ ವೇಳೆ ದಲಿತ ಸಿಎಂ ಪಟ್ಟಕ್ಕೆ ಪ್ರಬಲ ಪೈಪೋಟಿ ಕಾಣಿಸಿದೆ. ಡಿಕೆಶಿಗೆ ದಿಗಿಲು ಹಿಡಿದಿದೆ.
ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ ಅನ್ಯಾಯ ಮಾಡಿದೆ. ಅದನ್ನೇ ಮುಂದುವರಿಸ್ತಾ ಬಿ ಬಸಲಿಂಗಪ್ಪನವ್ರಿಗೆ, ಎನ್ ರಾಜಣ್ಣವರಿಗೆ, ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ, ರಂಗನಾಥ್ ಅವ್ರಿಗೂ ಕೂಡ ಮೋಸ ಅನ್ಯಾಯ ಮಾಡಿದ್ದಾರೆ. ಅದೇ ರೀತಿಯ ಅನ್ಯಾಯನ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗಾಗ್ಲಿ ಅಥವಾ ಕೆ ಎಚ್ ಮುನಿಯಪ್ಪನವ್ರಿಗಾಗ್ಲಿ ಅಥವಾ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗಾಗ್ಲಿ ಅಥವಾ ಮಾದೇವಪ್ಪನವ್ರಿಗಾಗ್ಲಿ ಅಥವಾ ಸತೀಶ್ ಜಾರಕಿಹೊಳಿ ಅವ್ರಿಗಾಗ್ಲಿ ಅನ್ಯಾಯ ಮಾಡಿದ್ರೆ ದಲಿತರು ಈ ರಾಜ್ಯದಲ್ಲಿ ಸುಮ್ಮನೆ ಇರೋದಿಲ್ಲ. ದಲಿತರು ಪ್ರಧಾನವಾಗಿ ನಾವು ಬಂಡೇಳ್ಬೇಕಾಗತ್ತೆ, ದಂಗೆ ಹೇಳ್ಬೇಕಾಗತ್ತೆ. ವೋಟ್ ಬ್ಯಾಂಕ್ ಅನ್ನ ನಾಶ ಮಾಡೋ ಶಕ್ತಿ ದಲಿತರಿಗೆ ಮಾತ್ರ ಇದೆ. ಅದೇ ವೆಂಕಟಸ್ವಾಮಿ ಅವರ ನಾಯಕತ್ವದಲ್ಲಿ.
ಕಾಂಗ್ರೆಸ್ಗೆ ಶಾಪ ವಿಮೋಚನೆ, ದಲಿತರ ಶಾಪ ವಿಮೋಚನೆ ಆಗ್ಬೇಕಂದ್ರೆ ದಲಿತರ ಋಣ ತೀರಿಸ್ಬೇಕು. ಅದು ಈ ಮೂಲಕ ಸಾಧ್ಯ ಆಗಬೇಕು. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೊಂದಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಇದೆ ನಮ್ಗಿರ್ತಕ್ಕಂಥ ಮಾಹಿತಿ ಪ್ರಕಾರ.
ಮನೆಯೊಂದು ಅಂತೂ ಸಖತ್ತಾಗಿದೆ. ಆದ್ರೆ ಕಾಂಗ್ರೆಸ್ ಮನೆಗೆ ಎಷ್ಟು ಡೋರ್ ಇದೆ ಹೇಳಿ? ಈ ಪ್ರಶ್ನೆಗೆ ಕೌನ್ ಬನೇಗಾ ಕರೋಡ್ಪತಿಯಲ್ಲೂ ಉತ್ತರ ಸಿಗೋದ್ ಕಷ್ಟ. ಬೀದಿಗೊಂದು ಬಣ ಕಟ್ಕೊಂಡ ಕಾರಣ ಆ ಕಂಪ್ಯೂಟರ್ಗೂ ಆನ್ಸರ್ ಗೊತ್ತಿಲ್ಲ ಬಿಡಿ. ಈಗ ದಿಢೀರಂತ ದಲಿತ ಸಿಎಂ ಅಸ್ತ್ರ ಪ್ರಯೋಗವಾಗಿದ್ದು ಬಂಡೆ ಸುತ್ತ ಚಕ್ರವ್ಯೂಹ ರಚನೆಯಾಗಿದೆ.
ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಹುದೊಡ್ಡ ಹೋರಾಟಗಳು ನಡೀತವೆ. ಕಳೆದ ಬಾರಿ ನಿಮಗೆ ದಲಿತರಿಂದನೇ ನಾವು ಸೋತಿದ್ದು ಅಂತ ಹೇಳ್ಬಿಟ್ಟು ನೀವು ನೇರವಾಗಿ ಡೆಲ್ಲಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ರೆ ಅದನ್ನು ನಾವು ತಾವು ಮರ್ತಿದ್ದೀರಿ, ಮರ್ತಿಲ್ಲ ಅಂತ ಅನ್ಕೊಂಡಿದ್ದೀವಿ. ದಯವಿಟ್ಟು ಈ ಸಾರಿ ಒಮ್ಮತದಿಂದ ದಲಿತ ಮುಖ್ಯಮಂತ್ರಿ ಮಾಡಲೇಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ನೋಡ್ರಿ, ಈಗ ಬಿಟ್ರೆ ಚಾನ್ಸ್ ಸಿಗಲ್ಲ, ಅವಕಾಶ ಪದೇ ಪದೇ ಹುಡ್ಕೊಂಡ್ ಬರಲ್ಲ. ರಾಜ್ಯದಲ್ಲಿ ತಲೆ ಎಣಿಕೆ ನಡೆದ್ರೆ ನಾವೇ ಹೆಚ್ಚು. ಬೇಕಿದ್ರೆ ಮೊನ್ನೆ ನಡೆಸಿದ್ರಲ್ಲ ಜಾತಿ ಸರ್ವೆ ರಿಪೋರ್ಟ್, ಬೇಕಿದ್ರೆ ಚೆಕ್ ಮಾಡ್ಲಿ. ಹೀಗೆ ಸಿಎಂ ರೇಸ್ಗೆ ದಿನಕ್ಕೊಂದು ಹೆಸರು ಅಂಟುತ್ತಿದೆ. ಅಹಿಂದ ದಾಳ ಉರುಳಿದ ಬಳಿಕ ದಶಕದ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬಂದು ಶಸ್ತ್ರ ಹಿಡಿದಿದೆ. ಎಂಟ್ರಿ ದಲಿತ ನಾಯಕರ ಪಟ್ಟಿ. ಪರಂ ಡಿಸಿಎಂ ಡಿಕೆಗೆ ಠಕ್ಕರ್. ಆಟ ಜೋರಾಗಿದ್ದು ಮನೆಯೊಳಗಣ ಕ್ರಾಂತಿಯ ಕಿಚ್ಚು ಕಂಪನ ಸೃಷ್ಟಿಸಿದೆ. ಅನುಕೂಲಕ್ಕೆ ತಕ್ಕಂತೆ ಒಬ್ಬೊಬ್ಬರೇ ನಾಯಕರು ಒಂದೊಂದು ದಾಳ ಉರುಳಿಸ್ತಾ ಇದ್ದಾರೆ. ಯತೀಂದ್ರ ಬಿಟ್ಟ ಅಹಿಂದ ಬಾಣದ ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್ಗೆ ಆಸೆ ಚಿಗುರಿದೆ. ದಲಿತ ಸಿಎಂ ದಾಳ ಉರುಳಿಸಿ ಹೊಸ ಆಟ ಕಟ್ಟಿದ್ದಾರೆ. ಮುನಿ
ದಲಿತ ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗೇನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅದಕ್ಕೆ ನೇರ ಕಾರಣ ಅಧಿಕಾರ ಅನುಭವಿಸ್ತಾ ಇರೋದು ದಲಿತರ ಓಟಿಂದ. ಈಗ ಏನು ಎರಡು ವರ್ಷದ ಅವಧಿಯ ನಂತರ ಸಿಎಂ ಬದಲಾವಣೆ ಪ್ರಸ್ತಾವನೆ ಏನಿದೆಯೋ ಅದು ನೇರವಾಗಿ ಬದಲಾವಣೆ ಮಾಡಿದ್ರೆ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತಂತ ನೇರವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ. ಇದಕ್ಕೆ ನಾವು ಕರ್ನಾಟಕ ಭೀಮಸೇನೆ ಸಂಘಟನೆಯು ಸಹ ಈ ಒಂದು ಒಕ್ಕೂಟಕ್ಕೆ ಬೆಂಬಲ ಸೂಚಿಸುತ್ತೇವೆ. ಶಂಕರರಾಮಲಿಂಗಯ್ಯ.
ಮುನಿಯಪ್ಪನವರು ಮುನಿಯಪ್ಪನವರು ಏಳು ಬಾರಿ ಎಂ ಪಿ ಆದವರು. ಅವರು ಅದು ಎಂ ಪಿ ಏಳು ಬಾರಿ ಆಗೋದು ಅಂದ್ರೆ ಏನು ಸಾಮಾನ್ಯ ಅಲ್ಲ. ಅವರು ಹಿರಿಯರಿದ್ದಾರೆ. ಅಮಿತ್ರ ಮತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದವರು. ಕೇಂದ್ರದಲ್ಲಿ ಸಚಿವರಾಗಿ ಈಗ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ. ಸಮರ್ಥರಿದ್ದಾರೆ, ಅರ್ಹತೆ ಇದೆ. ಅದರಲ್ಲಿ ಏನ್ ತಪ್ಪಿದೆ?
ದಲಿತ ಸಿಎಂ ಚರ್ಚೆಗೆ ಪ್ರತಿಕ್ರಿಯಿಸಿದ ಸಚಿವ ಸತೀಶ್, ಅವಕಾಶ ಸಿಕ್ಕರೆ ಒಳ್ಳೆಯದು, ಅವಕಾಶ ಬರೋವರೆಗೂ ಕಾಯಬೇಕು, ಅವಕಾಶ ಸೃಷ್ಟಿಯಾಗಬೇಕು ಅಂತ ಕಾಲನ ಗಣಿತ ಹೇಳಿದ್ರು.
ಇದಕ್ಕೆಲ್ಲ ಕಾಲನೇ ಉತ್ತರ ಹೇಳ್ತದೆ. ಈಗ ನಾ ನಾ ಹೇಳಲಿಕ್ಕಾಗೋಲ್ಲ, ನಾ ಅಥವಾ ಅಥಾರಿಟಿನೂ ಅಲ್ಲ. ಸೊ ಕಾಲಕ್ಕೆ ಎಲ್ಲರೂ ಕಾಯ್ಬೇಕಷ್ಟೆ. ಕಾಲ ಬರುವವರೆಗೆ ನಾವೆಲ್ಲ ವೇಟ್ ಮಾಡೋಣ. ಹ್ಮ್.
ದಲಿತ ಸಂಘಟನೆಯವರೆಲ್ಲರೂ ಕೂಡ ಈ ಬಾರಿ ದಲಿತ ಸಿಎಂ ಮಾಡಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ತಪ್ಪೇನಿದೆ ಅದರಲ್ಲಿ? ಒಬ್ಬರು ದಲಿತರು ಮುಖ್ಯಮಂತ್ರಿ ಆದ್ರೆ ಏನ್ ತಪ್ಪಿದೆ? ಸಂತೋಷ ಪಡ್ಬೇಕಲ್ವಾ?
ಪಟ್ಟ ಮೂವತ್ತು ಸಂಘಟನೆಗಳ ಒಕ್ಕೊರಲ ಪಟ್ಟು. ಪರಮೇಶ್ವರ್ಗೆ ಅವಕಾಶ, ಸಿದ್ದರ ಬೆಟ್ಟದ ಸ್ವಾಮೀಜಿ ಭವಿಷ್ಯ. ಇತ್ತ ತುಮಕೂರಿನ ಸಿದ್ದರ ಬೆಟ್ಟ ಶಿವಾಚಾರ್ಯ ಶ್ರೀ ಪಟ್ಟದ ಭವಿಷ್ಯ ನುಡಿದಿದ್ದಾರೆ. ಪರಮೇಶ್ವರ್ಗೆ ಸಿಎಂ ಆಗುವ ಅವಕಾಶ ಬರಲಿದೆ, ದಶಕಗಳ ಕನಸು ನೆರವೇರಲಿದೆ ಎಂದ್ರು. ಈ.
ಮಾತಾ ಗಂಗಮಾಳಮ್ಮ ತಾಯಿಯ ಸನ್ನಿಧಾನದಲ್ಲಿ, ಮೈಲಾರಲಿಂಗೇಶ್ವರ ಸ್ವಾಮಿಯಲ್ಲಿ, ನಮ್ಮ ಶ್ರೀ ಕ್ಷೇತ್ರ ಸಿದ್ಧರಬೆಟ್ಟದ ಸಿದ್ದೇಶ್ವರ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ನಾವು ಅದು ಒಂದು ಸ್ಥಾನವನ್ನು ಅಲಂಕರಿಸಿ ಜೊತೆಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ಸಹಿತ ಒಬ್ಬರು ಮುಖ್ಯಮಂತ್ರಿಗಳು ಆಗಿದ್ದಾರೆ ಅನ್ನುವಂಥ ಹೆಸರನ್ನ ಅನ್ನುವಂಥ ಒಂದು ಒಂದು ಪ್ರಾರ್ಥನೆ ಆ ಭಗವಂತನಲ್ಲಿ ಆ ಪ್ರಾರ್ಥನೆ ಮಾಡಿ.